ಸಿದ್ದರಾಮಯ್ಯ ಸರ್ಕಾರಕ್ಕೆ, ರೈತರ ಮೂಗಿಗೆ ತುಪ್ಪ ಸವರಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ದಲಿತರ ಮೂಗಿಗೆ ತುಪ್ಪ ಸವರಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಹಿಂದುಳಿದ ವರ್ಗಗಳ ಮೂಗಿಗೆ ತುಪ್ಪ, ರೈತ ಮಕ್ಕಳ ಮೂಗಿಗೆ ತುಪ್ಪ ಸವರಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಹಿಂದೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಪಾಕಿಸ್ತಾನಕ್ಕೆ, ಬಾಂಗ್ಲಾದ ಬಜೆಟ್ ಮಂಡಿಸಿದ ರಾಜ್ಯ ಸರ್ಕಾರಕ್ಕೆ, ಹಲಾಲ್ ಬಜೆಟ್ ಮಂಡಿಸಿದ ರಾಜ್ಯ ಸರ್ಕಾರಕ್ಕೆ.
ಭಾರತೀಯ ಜನತಾ ಪಾರ್ಟಿ ಭ್ರಷ್ಟ ಕಾಂಗ್ರೆಸ್ ಪಕ್ಷಕ್ಕೆ,
ಹಲಾಲ್ ಬಜೆಟ್ ಮಂಡಿಸಿದ ರಾಜ್ಯ ಸರ್ಕಾರಕ್ಕೆ,
ಹಲಾಲ್ ಸರ್ಕಾರಕ್ಕೆ, ಹಲಾಲ್ ಸರ್ಕಾರಕ್ಕೆ, ಸಾಬರ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ.
ಓಲೈಕೆ ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯನಿಗೆ, ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯನಿಗೆ, ಮಹಿಳಾ ವಿರೋಧಿ ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯನಿಗೆ, ಅಭಿವೃದ್ಧಿ ಶೂನ್ಯ ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯನಿಗೆ, ಮಂಡ್ಯ ಜಿಲ್ಲೆಯನ್ನು ನಿರ್ಲಕ್ಷಿಸಿದ ಸಿದ್ದರಾಮಯ್ಯನಿಗೆ, ರೈತರನ್ನು ನಿರ್ಲಕ್ಷಿಸಿದ ಸಿದ್ದರಾಮಯ್ಯನಿಗೆ,
ಬಜೆಟ್ಗೆ
ಸಿದ್ದರಾಮಯ್ಯನಿಗೆ, ಬಡವರ ವಿರೋಧಿ ಸಿದ್ದರಾಮಯ್ಯನಿಗೆ, ದಲಿತ ವಿರೋಧಿ ಸಿದ್ದರಾಮಯ್ಯನಿಗೆ, ಹಿಂದುಳಿದವರ ವಿರೋಧಿ ಸಿದ್ದರಾಮಯ್ಯನಿಗೆ, ಮಂಡ್ಯ ಜಿಲ್ಲೆಯನ್ನು ನಿರ್ಲಕ್ಷಿಸಿದ ಸಿದ್ದರಾಮಯ್ಯನಿಗೆ, ಅಲ್ಪಸಂಖ್ಯಾತರನ್ನು ಓಲೈಸಿದ ಸಿದ್ದರಾಮಯ್ಯನಿಗೆ, ಬಡವರ ವಿರೋಧಿ ಸಿದ್ದರಾಮಯ್ಯನಿಗೆ, ಭಾರತ್ ಮಾತಾ ಕೆ, ಭಾರತೀಯ ಜನತಾ ಪಾರ್ಟಿಗೆ, ಅಲ್ಪಸಂಖ್ಯಾತರನ್ನು ಓಲೈಸುತ್ತಿರುವ ಸಿದ್ದರಾಮಯ್ಯನಿಗೆ, ಓಲೈಕೆಯ ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯನಿಗೆ, ರೈತ ವಿರೋಧಿ ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯನಿಗೆ, ಮಹಿಳಾ ವಿರೋಧಿ ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯನಿಗೆ, ಮಂಡ್ಯ ಜಿಲ್ಲೆಯನ್ನು ನಿರ್ಲಕ್ಷಿಸಿದ ಸಿದ್ದರಾಮಯ್ಯನಿಗೆ ತೊಲಗಲಿ ತೊಲಗಲೆ, ತೊಲಗಲಿ ತೊಲಗಲೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಕನ್ನಡಿಗರ ತಲೆಯ ಮೇಲೆ ಸಾಲದ ಹೊರೆ ಹೊರಿಸಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಹಲಾಲ್ ಬಜೆಟ್ ಮಂಡಿಸಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ರೈತರ ಮೂಗಿಗೆ ತುಪ್ಪ ಸವರಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಎಸ್ಸಿ ಎಸ್ಟಿಗಳ ಮೂಗಿಗೆ ತುಪ್ಪ ಸವರಿದ ರಾಜ್ಯ ಸರ್ಕಾರಕ್ಕೆ ಹಲಾಲ್ ಬಜೆಟ್ ಮಂಡಿ. ರೈತ ಮಕ್ಕಳಿಗೆ ಅನ್ಯಾಯ ಮಾಡಿದ ರಾಜ್ಯ ಸರ್ಕಾರಕ್ಕೆ, ಹಿಂದೂ ಹೆಣ್ಣು ಮಕ್ಕಳ ವಿವಾಹಕ್ಕೆ ದುಡ್ಡು ನೀಡಿದ ರಾಜ್ಯ ಸರ್ಕಾರಕ್ಕೆ, ಎಸ್ಟಿಗಳಿಗೆ, ಹಿಂದುಳಿದ ವರ್ಗಕ್ಕೆ, ರೈತರಿಗೆ, ರೈತ ಮಕ್ಕಳಿಗೆ, ಹಿಂದೂ ಸಮುದಾಯಕ್ಕೆ.
ಮೂಗಿಗೆ ತುಪ್ಪ ಸವರಿದ ರಾಜ್ಯ ಸರ್ಕಾರಕ್ಕೆ, ಮೂಗಿಗೆ ತುಪ್ಪ ಸುರಿದ ರಾಜ್ಯ ಸರ್ಕಾರಕ್ಕೆ, ಮೂಗಿಗೆ ತುಪ್ಪ ಸುರಿದ ರಾಜ್ಯ ಸರ್ಕಾರಕ್ಕೆ, ಸಪ್ಪೆ ಬಜೆಟ್ಗೆ, ಸಪ್ಪೆ ಬಜೆಟ್ಗೆ, ಜೇನು ತುಪ್ಪ ಅಂತೇಳಿ ಸಪ್ಪೆ ಬಜೆಟ್ ಮಾಡಿರುವ ಸಪ್ಪೆ ಬಜೆಟ್ಗೆ, ಸಪ್ಪೆ ಬಜೆಟ್ಗೆ, ರೈತರ ಮೂಗಿಗೆ ತುಪ್ಪ ಸುರಿದಿರುವ ರಾಜ್ಯ ಸರ್ಕಾರಕ್ಕೆ, ರೈತರ ಮೂಗಿಗೆ ತುಪ್ಪ ಸವರಿದ ರಾಜ್ಯ ಸರ್ಕಾರಕ್ಕೆ, ಸಪ್ಪೆ ಬಜೆಟ್ಗೆ, ಜೇನು ತುಪ್ಪ ಅಂತೇಳಿ ಸಪ್ಪೆ ಬಜೆಟ್ ಮಾಡಿದ ಸಪ್ಪೆ ಬಜೆಟ್ಗೆ ಭಾರತ್ ಮಾತಾ ಕಿ.
ಈ ಚಳುವಳಿಯನ್ನ ಉದ್ದೇಶಿಸಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ
ಬಜೆಟ್ ಮಂಡಳಿ ಗೋವಿಂದ, ಶ್ರೀ ವೆಂಕಟರಮಣ ಗೋವಿಂದ, ಬಜೆಟ್ ಮಂಡಳಿ ಗೋವಿಂದ, ಹಿಂದುಳಿದ ವರ್ಗಕ್ಕೆ ಗೋವಿಂದ, ಬಜೆಟ್ ಮಂಡಳಿ ಗೋವಿಂದ, ದಲಿತ ವಿರೋಧಿ ಗೋವಿಂದ, ಮುಸ್ಲಿಮರಿಗೆ ಅನ್ಯಾಯ.
ಮಣ್ಣಾಕಿದ್ರಲ್ಲ ಗೋವಿಂದ, ಮಂಡ್ಯ ಜಿಲ್ಲಾ ಸಾರ್ವಜನಿಕರಿಗೆ ಏನು ಇಲ್ವಲ್ಲ ಗೋವಿಂದ, ಹಿಂದುಳಿದ ವರ್ಗಕ್ಕೆ ಗೋವಿಂದ, ಗೋವಿಂದ ಗೋವಿಂದ ಗೋವಿಂದ, ಒಳ್ಳೇದಾಗ್ಲಿ ಕಣಪ್ಪ ಗೋವಿಂದ, ಗೋವಿಂದ ಅನು ಗೋವಿಂದ, ರೈತರಿಗೆ ಬಾಯಿಗೆ ಮಣ್ಣು ಹಾಕಿದ್ರಲ್ಲ ಗೋವಿಂದ.
ಸಿದ್ದರಾಮಯ್ಯನವರು 16ನೇ ಬಾರಿ ಬಡ್ಜೆಟ್ ಮಂಡಿಸವ್ರೆ. ಈ ಹಿಂದೆ ಕಾಂಗ್ರೆಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಯಾವ ರೀತಿ ಅವಮಾನ ಮಾಡಿತ್ತು, ಯಾವ ರೀತಿ ಅವ್ರಿಗೆ ಅಪಮಾನ ಮಾಡಿತ್ತು, ಅದೇ ರೀತಿ ದಲಿತರನ್ನ ಹಿಂದುಳಿದವರನ್ನ ಬಳಸ್ಕೊಂಡು ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ದಲಿತ ವಿರೋಧಿ ಎನ್ನುವಂತ ಮತ್ತೊಮ್ಮೆ ಸಾಬೀತು ಮಾಡಿದೆ. ವಿಶೇಷವಾಗಿ AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ಸಮಾಜ ಕಲ್ಯಾಣ ಸಚಿವರಾದಂಥ ಮಹದೇವಪ್ಪನವರು, ಪ್ರಿಯಾಂಕ್ ಖರ್ಗೆ ಅವರು ಏನಿವತ್ತು ದಲಿತರಿಗೆ ವಿಶೇಷವಾಗಿ ಬಡ್ಜೆಟ್ನಲ್ಲಿ ಅನುದಾನ ಮೀಸಲಿರಿಸಲಿಕ್ಕೆ ವಿಫಲರಾಗಿದ್ದಾರೆ.
ನಿಜಕ್ಕೂ ಕೂಡ ಇದು ದಲಿತ ವಿರೋಧಿ ಬಡ್ಜೆಟ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕರುಳು ಕಿತ್ತು ಬರುತ್ತೆ. ರೈತರಿಗೆ ಮತ್ತೊಮ್ಮೆ ಅನ್ಯಾಯ ಮಾಡಿದ್ದಾರೆ. ರೈತರು ಕೃಷಿ ಮತ್ತು ಪಶುಸಂಗೋಪನೆ, ತೋಟಗಾರಿಕೆ ಇಲಾಖೆ ಇವೆಲ್ಲ ಸೇರಿದ್ರು 10-15 ಸಾವಿರ ಕೋಟಿ ಬಡ್ಜೆಟ್ ಇಟ್ಟಿದ್ದಾರೆ. ನಿಜಕ್ಕೂ ಇದು ಸಿದ್ದರಾಮಯ್ಯನವರು ಒಬ್ಬ ರೈತನ ಮಗನಾಗಿ ರೈತ ಕುಲಕ್ಕೆ ಅವಮಾನ ಮಾಡಿದ್ದಾರೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಇವತ್ತು ಹಳ್ಳಿಗಳಲ್ಲಿ ಕೃಷಿ ಮಾಡಲಿಕ್ಕೆ ಯುವಕರು ವಿಮುಖರಾಗ್ತಾ ಇದ್ದಾರೆ. ಕೃಷಿ ಮಾಡಲಿಕ್ಕೆ ಅವ್ರಿಗೆ ಆಸಕ್ತಿ ಇಲ್ಲ. ಇವತ್ತೇನು ಮುಸ್ಲಿಂ ಸಾದಿ ಭಾಗ್ಯಕ್ಕೆ 50,000 ಕೊಟ್ಟಿದ್ದಾರೆ. ಸಾವಿರಾರು ಜನ ಯುವಕರು, ರೈತರು ಮಕ್ಕಳು, ವ್ಯವಸಾಯ ಮಾಡುವಂತ ರೈತರಿಗೆ ಇವತ್ತು ಹೆಣ್ಣು ಕೊಡ್ತಾ ಇಲ್ಲ ಸ್ವಾಮಿ. ದಯಮಾಡಿ ರೈತರು ಮಕ್ಕಳು ಮದುವೆ ಆದ್ರೂ ನೀವು 2 ಲಕ್ಷ 3 ಲಕ್ಷ ಕೊಟ್ರೆ ತಪ್ಪಾಗೋದಿಲ್ಲ. ತುಂಬಾ ಮುಂದುವರೆದಂತ ದೇಶಗಳಲ್ಲಿ ಈಗ ಜರ್ಮನ್ನಲ್ಲಿ ತುಂಬಾ ವಯಸ್ಸಾದವರಿದ್ದಾರೆ, ಯುವಕರಿಲ್ಲ. ಪ್ರಪಂಚದಾದ್ಯಂತ ಬಂದಿಲ್ ನೆಲೆಸಿ ಅಂತ ಕರೆ ಕೊಡ್ತಾ ಇರ್ತಕ್ಕಂಥ ಕಾಲ್ಮಾನದಲ್ಲಿ 130, 140, 150 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಭಾರತ ದೇಶದಲ್ಲಿ ಕೃಷಿ ಮಾಡೋರಿಲ್ದವ್ರೆ ತಿನ್ನಕ್ಕೆ ಅನ್ನ ಸಿಗೋದಿಲ್ಲ ಸ್ವಾಮಿ. ದಯಮಾಡಿ ಕೃಷಿಗೆ ವಿಶೇಷವಾದಂಥ ಪ್ಯಾಕೇಜ್ ಕೊಟ್ಟು ಪ್ರತ್ಯೇಕವಾಗಿ ಒಂದು ಕೃಷಿ ಬಡ್ಜೆಟ್ನ ಮಂಡನೆ ಮಾಡಬೇಕು. ಸುಮಾರು 50,000 ಕೋಟಿಯನ್ನ ಕೃಷಿ ಮಾಡೋರಿಗೆ, ಕೃಷಿಕರಿಗೆ, ಕೃಷಿ ವಲಯಕ್ಕೆ, ತೋಟಗಾರಿಕೆಗೆ, ಪಶುಸಂಗೋಪನೆಗೆ ನೀವು ಮೀಸಲು ಇಡದೆ ಹೋದ್ರೆ ಇದು ಕೇಂದ್ರ ಸರ್ಕಾರನೂ ಎಚ್ಚೆತ್ಕೊಳ್ಬೇಕು, ನಮ್ಮ ಸರ್ಕಾರನು. ಏನ್ ಮೋದಿ ಸಾಹೇಬ್ರು 6,000 ಕೊಡ್ತಾ ಇದ್ದಾರೆ, ಅದು ಸ್ವಾಗತಾರ್ಹ. ವಿಶೇಷವಾಗಿ ರಾಜ್ಯ ಸರ್ಕಾರದಲ್ಲಿ ಕೃಷಿ ಮಾಡ್ತಕ್ಕಂಥ ಯುವಕರನ್ನ ಹೆಚ್ಚೆಚ್ಚು ಕೃಷಿ ಮಾಡ್ಲಿಕ್ಕೆ ನೀವು ತೊಡಗಿಸ್ಕೊಳ್ಳಿಲ್ಲ ಅಂದ್ರೆ ಮುಂದೊಂದು ದಿನ ಆಹಾರ ಇಲ್ದನೆ ಸಾಯ್ತಾರೆ. ರಸ್ತೆ ಇಲ್ಲದೆ ಇರ್ಬೋದು, ಎಲೆಕ್ಟ್ರಿಸಿಟಿ ಇಲ್ಲದೆ ಇರ್ಬೋದು, ಏನಿಲ್ದವರು ಇರ್ಬೋದು. ಸ್ವಾಮಿ ಸಿದ್ದರಾಮಯ್ಯನವರೇ, ಅನ್ನ ತಿಂದನೆ ಯಾರೂ ಬದುಕಕ್ಕಾಗಲ್ಲ. ರೈತರನ್ನ, ದಲಿತರನ್ನ, ಮಹಿಳೆಯರಿಗೆ ಏನೇನೋ ಈ ಬಡ್ಜೆಟ್ ಒಂಥರ ನಮ್ಮ ಕಾರ್ಯಕರ್ತರು ಮಾಡ್ತಾ ಇದ್ರು, ಮೂಗಿಗೆ ತುಪ್ಪ ಸುರಿಯುವಂತ ಬಡ್ಜೆಟ್ ಇದು. ದಯಮಾಡಿ ವಿಶೇಷವಾಗಿ ಮತ್ತೊಮ್ಮೆ ಪರಿಶೀಲನೆ ಮಾಡಿ. ಈಗ 4 ಲಕ್ಷ ಕೋಟಿ 4 ಲಕ್ಷ ಕೋಟಿ ಅಂತ ಬೀಗ್ಬೇಡಿ ಸ್ವಾಮಿ. ಸಾಲ 1 ಲಕ್ಷ ಕೋಟಿ ಇದೆ, ಯೋಜನಾ ವೆಚ್ಚ, ಯೋಜನೇತರ ವೆಚ್ಚ ಅಂತ ನೀವಿರೋ 2 ಲಕ್ಷ 4 ಲಕ್ಷ ಕೋಟಿಲಿ 2 ಲಕ್ಷ ಕೋಟಿ ಬರೀ ಸಂಬಳ ಕೊಡಕ್ ಬೇಕು ಸ್ವಾಮಿ. ಇನ್ 2 ಲಕ್ಷ ಕೋಟಿಲಿ 50,000 ಕೋಟಿ ಮಾಡ್ತಿರೋ, 60,000 ಕೋಟಿ ಮಾಡ್ತಿರೋ ಕೆಲಸ, ಅಭಿವೃದ್ಧಿ ಕೆಲಸ ಅದೆಲ್ಲ ಒಂದ್ ಕಡೆ ಇಡಿ. ಆದ್ರೆ ವಿಶೇಷವಾಗಿ ನಿಜವಾಗ್ಲೂ ನೀವು ರೈತನ ಮಗ ಅಂತ ಅರ್ಥ ಬರ್ಬೇಕಾದ್ರೆ ಕೃಷಿಗೆ ಹೆಚ್ಚಿನ ಒತ್ತನ್ನ ಕೊಡಿ. ಕೃಷಿಕರು ಬಹಳ ಕ್ಷೀಣಿಸ್ತಾ ಇದ್ದಾರೆ. ಹಳ್ಳಿಲಿ ನಾಟಿ ಹಾಕಕ್ಕೆ ಹೆಣ್ಣಿಲ್ಲ ಸ್ವಾಮಿ, ಮಿಷಿನ್ಗಳು ಬಂದ್ಬಿಟ್ಟವೆಲ್ಲ. ಕುಯ್ಯಕ್ಕೆ ಹೆಣ್ಣಾಳಿಲ್ಲ, ಗಂಡಾಳಿಲ್ಲ, ಮಿಷಿನ್ಗಳು ಬಂದ್ಬಿಟ್ಟವೆ. ದಯಮಾಡಿ ಕೃಷಿಗೆ 50,000 ಕೋಟಿ ಬಡ್ಜೆಟ್ ಇಡಿ. ಈ ಹಿಂದೆ ಯಡಿಯೂರಪ್ಪ ಅವ್ರ ಸರ್ಕಾರ, ಬಿಜೆಪಿ ಸರ್ಕಾರ ಏನು ಪ್ರಧಾನಮಂತ್ರಿಗಳ ಜೊತೆಗೆ 4,000 ರೈತರ ಖಾತೆಗೆ ನೇರ ಹಣ ಆಗ್ತಿತ್ತು. ಆ 6,000 ಜೊತೆಗೆ ನೀವು 4,000 ಹಾಕುವಂತ ಕೆಲಸ ಮಾಡಿ ಪುಣ್ಯ ಕಟ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಹೇಳ್ತೀನಿ, ಯಾರು ಅಪಹಾಸ್ಯ ಮಾಡಬಾರ್ದು. ಎಷ್ಟೋ ಜನ ಜಿಲ್ಲಾಧಿಕಾರಿಗಳಿಗೆ, ತಾಲೂಕು ಅಧಿಕಾರಿಗಳಿಗೆ ಪಾಪ ರೈತರ ಮಕ್ಕಳಿಗೆ ಅರ್ಜಿ ಕೊಡ್ತಾ ಇದ್ದಾರೆ, ಸ್ವಾಮಿ ನಮ್ಗೆ ಹೆಣ್ಣು ಸಿಗ್ತಾ ಇಲ್ಲ ಅಂತ.
ದಯಮಾಡಿ ಸಾದಿ ಭಾಗ್ಯ ಕೊಟ್ಟಂಗೆ ರೈತರ ಮಕ್ಕಳು ಮದುವೆ ಆದ್ರೆ ವಿಶೇಷವಾಗಿ 2 ಲಕ್ಷ 3 ಲಕ್ಷ ಅದೇನು ಕೊಡಬೇಡಿ ಸ್ವಾಮಿ. ವ್ಯವಸಾಯ ಮಾಡೋಕೆ ಒಬ್ಬ ಮದುವೆ ಆದ ಹೊಸ ಗಂಡಿಗೆ ಒಂದೊಂದು ಟ್ರ್ಯಾಕ್ಟರ್ ಕೊಡಿ ಸ್ವಾಮಿ, ಒಂದೊಂದು ಟಿಲ್ಲರ್ ಕೊಡಿ ಸ್ವಾಮಿ. ನಿಜವಾಗ್ಲೂ ರೈತ ಕೃಷಿಕರು ಹೆಚ್ಚೆಚ್ಚಾಗ್ತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ಇದು ಅಭಿವೃದ್ಧಿ ರಹಿತವಾದಂಥ ಬಡ್ಜೆಟ್, ಶೂನ್ಯ ಬಡ್ಜೆಟ್, ದಲಿತರಿಗೆ ಸಾಕಷ್ಟು ಅಹಿಂದ ವರ್ಗದವರಿಗೆ ಅನ್ಯಾಯ ಮಾಡಿರ್ತಕ್ಕಂಥ ಬಡ್ಜೆಟ್. ನಿಜಕ್ಕೂ ಕೂಡ ಖರ್ಗೆ ಅವರು, ಪ್ರಿಯಾಂಕ್ ಖರ್ಗೆ ಅವರು, ಮಹದೇವಪ್ಪನವರು ಇದಕ್ಕೆ ಉತ್ತರ ಕೊಡಬೇಕು. ದಲಿತರಿಗೂ ಮತ್ತು ರೈತರು ಅವ್ರಿಗೆಲ್ಲ ಅನುಕೂಲ ಆಗುವಂಥ ಬಡ್ಜೆಟನ್ನು ಪುನರ್ ಪರಿಶೀಲಿಸಬೇಕು ಅಂತ ನಾನು ಬಿಜೆಪಿ ವತಿಯಿಂದ ಆಗ್ರಹಿಸ್ತೇನೆ.
ಓಕೆ, ಏನು ನಿನ್ನೆ ನಡೆದಂಥ ಬಜೆಟು ಇದು ನಿಜವಾಗ್ಲೂ ನಾವು ನೋಡಿ, ನಾವು ಪಾತ್ರೆ ಮೇಲೆ ಜೇನುತುಪ್ಪ ಅಂತ ಅನ್ಸ್ಕೊಂಡಿದ್ದೀವಿ. ಆದರೆ ಇದು ತುಪ್ಪದ ಬಜೆಟ್ ಅಲ್ಲ ನಿನ್ನೆ ನಡೆದಂಥದ್ದು, ಬರೀ ಸಪ್ಪೆ ಬಜೆಟ್ಟು. ನೋಡಿ ಸ್ವಾಮಿ, ರೈತರ ಮೂಗಿಗೆ ತುಪ್ಪವನ್ನು ಸವರಿ ನಾವು ನೋಡಿ ಇವತ್ತು ಒಂದು ಅಣಕು ಪ್ರದರ್ಶನ ಮಾಡಿದ್ದೀವಿ. ಇದೇ ಥರ ಸರ್ಕಾರ ನಿನ್ನೆ ಬಜೆಟಲ್ಲಿ ರೈತರ ಮೂಗಿಗೆ ತುಪ್ಪ ಸವರಿ ನಾಲ್ಗೆಲಿ ನೆಕ್ಕುವಂಥ ಬಜೆಟ್ ಮಾಡಿದ್ದಾರೆ. ಜೇನುತುಪ್ಪದ ಬಜೆಟ್ ಅಂತ ಇಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಆದರೆ ಇದು ಸಪ್ಪೆ ಬಜೆಟು. ಒಂದು ರೈತರ ಬಜೆಟ್ ಅಲ್ಲ, ಕೃಷಿ ಕಾರ್ಮಿಕರ ಬಜೆಟ್ ಅಲ್ಲ, ವಿದ್ಯಾರ್ಥಿಗಳ ಬಜೆಟ್ ಅಲ್ಲ, ಇದೇನಿದ್ರು ಸಪ್ಪೆ ಬಜೆಟ್ಟು. ಇನ್ಮೇಲಾದರೂ ಇದು ಒಂದು ಪಾಕಿಸ್ತಾನದ ಬಜೆಟ್ ಅಂತ ನಾನು ಗಂಟಾಕೋಸೋಗಿ ಹೇಳ್ತಾ ಇದ್ದೀನಿ. ಅಲ್ಪಸಂಖ್ಯಾತರನ್ನು ಮೆಚ್ಚಿಸುವಂಥ ಬಜೆಟ್ಟು. ಇನ್ಮೇಲಾದರೂ ಸಿದ್ದರಾಮಯ್ಯನವರು ಹಿಂದೂಗಳ ಬಗ್ಗೆ, ಸಾರ್ವಜನಿಕರ ಬಗ್ಗೆ, ರೈತರ ಬಗ್ಗೆ ಒಳ್ಳೆ ಬಜೆಟ್ ಮಂಡಿಸಿ ಅಂತೇಳಿ ಇವತ್ತು ಮಂಡ್ಯ ಸಂಜೆ ಸರ್ಕಲಲ್ಲಿ ವಿಭಿನ್ನವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಅದಕ್ಕೆ ಈ ನಿನ್ನೆ ಬಜೆಟ್ಗೆ ವಿರೋಧ ವ್ಯಕ್ತಪಡಿಸಿದ್ದೀವಿ. ಶಿವಕುಮಾರ್ ಆರಾಧ್ಯ, ಉಪ್ಪರ್ಕಳ್ಳಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.